ಉದ್ಯೋಗ ಖಾತ್ರಿ ಯೋಜನೆಯ ತಾಲೂಕು ಪಂಚಾಯಿತಿ ಸಹಾಯಕ ನಿರ್ದೇಶಕನಾದ ಸಂಗನಗೌಡ ಹಂದ್ರಾಳ ಇವನಿಂದ ಲಂಚಾವತಾರ. ಹೌದು, ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿಗೆ ಸಂಬಂಧಿಸಿದ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಗಳ ಕಾಮಗಾರಿಗಳಿಗೆ ಸಂಬಂಧಿಸಿದ ಭ್ರಷ್ಟ ಅಧಿಕಾರಿ ಎಡಿ ಅಂದರೆ ಸಹಾಯಕ ನಿರ್ದೇಶಕನಾದ ಸಂಗನಗೌಡ ಹಂದ್ರಾಳ ಈ ಮಹಾನ್ ಭೂಪನಿಂದ ಲಂಚಾವತಾರ ಕೇಳಿಬಂದಿದೆ.
ಪಂಚ ಗ್ರಾಮ ಪಂಚಾಯತಿಯಿಂದ ಗ್ರಾಮಸ್ಥರು ನಾವು ಎ ಡಿ ಸರ್ ಅವ್ರ ಹತ್ರ ಹೋಗಿ ಎರಡು ಸಲ ವಿಸಿಟ್ ಮಾಡಿದ್ವಿ. ಎರಡು ಸಲ ವಿಸಿಟ್ ಮಾಡಿರೋ ಬರೀ ಅವು ಸರ್ಗೆ ದುಡ್ಡು ಕೊಡಬೇಕು ಅಂದ್ರೆ ಬಿಲ್ ಆಗ್ತದ, ಈ ತರ ಮಾತಾಡ್ತಾರೆ.
ಈಗ ನೀವೇನು ಅಮೌಂಟ್ ಕೊಟ್ರಿ?
ಹಾ, ಕೊಟ್ಟಿದ್ವಿ.
ಯಾರು ಕೊಟ್ರಿ?
ಎ ಡಿ ಸರ್ಗೆ.
ಅವ್ರ ಹೆಸರೇನ್ರಿ?
ಸಂಗನಗೌಡ ಹಂದ್ರಾಳ್.
ಶಂಕರ್ ಕತ್ತಿ ಅಂತ ಹೇಳಿ ಮಾತಾಡೋದು, ಸೋಷಿಯಲ್ ವರ್ಕ್. ಏನ್ ತಾಲೂಕ್ ಪಂಚಾಯತಿ ಒಳಗ ಒಂದ್ ಕೆಲಸ ಆಗವಲ್ಲು. ತಾಲೂಕ್ ಪಂಚಾಯತಿ ಹೆಸರು ಹೇಳುದು ಚುಂಚನೂರ್ ಆಗ್ಲಿ, ಕಡಕೋಳ ಆಗ್ಲಿ, ತುರಂಗಟ್ಟಿ ಆಗ್ಲಿ, ಯಾವ ಊರಲ್ಲಿಯೂ ಒಂದ್ ಕೆಲಸಗಳು ಶುರು ಇಲ್ಲ ಈಗ ಸದ್ಯ ಮೆಟ್ಟಿಗೆ. ಆ ಏಡಿ ಬಂದಾಗಿಂದ ಒಂದ್ ಕೆಲಸಾನು ಮಾಡಾಕ ರಿಕ್ವೈರ್ಮೆಂಟ್ ಆಗ್ತಾ ಇಲ್ಲ. ಒಟ್ಟ ಕೆಲಸ ಮಾಡ್ಬೇಕನ್ನೋ ಮಂದಿಗೂನು ಒಟ್ಟ ಅಡ್ಡ ಆಗೋದು, ದುಡ್ಡು ಕೇಳೋದು, ಇದ ದಂಧೆಗೆ ಶುರು ಆಗಿಬಿಟ್ಟೈತೆ ಅವ್ನು.
ತಾಲೂಕ್ ಪಂಚಾಯತಿ ಪೆಂಡಿಂಗ್ ಐತೆ ಅಂತ ಯಾರು ಹೇಳಿರ್ತಾರೆ?
ನಮ್ಮ ಪಂಚಾಯತಿ ಅವರೇ ಹೇಳ್ತಾರೆ ಸರ್.
ಏನಂತ್ರಿ?
ತಾಲೂಕ್ ಪಂಚಾಯತಿ ಅವರೇ ಹೆಡ್ಡ ಬಿಟ್ಟಾರ, ತಾಲೂಕ್ ಪಂಚಾಯತಿ ಅವರೇ ಹೆಡ್ಡ ಬಿಟ್ಟಾರ ಅಂತ ಹೇಳಿ.
ಪಿ ಡಿ
ಪಿ ಡಿ ಅವರೇ ಹೇಳ್ತಾರೆ.
ಸರ್, ನನ್ನ ಹೆಸರು ಸಿ ಎಂ ಮಾಳಿಗಿ, ಪಂಚಾಯತಿ ಪಿ ಡಿ ಒ, ಗ್ರಾಮ ಪಂಚಾಯತ್ ಚುಂಚನೂರ. ಈಗ ಎಲ್ಲ ಬಿಲ್ಗಳೆಲ್ಲ ತಯಾರಾಗಿ ಆ, ತಾಲೂಕು ಪಂಚಾಯತಿಗೆ ಸಬ್ಮಿಟ್ ಮಾಡಿದೀವಿ. ಅಲ್ಲಿಂದ ಕೆಲವೊಂದಷ್ಟು ಬಿಲ್ಗಳ ಎಫ್ ಟಿ ಒ ಆಗಿದಾವ್ರಿ. ಇನ್ನೂ ಒಂದಷ್ಟು ಬಿಲ್ಗಳದ ಎಫ್ ಟಿ ಒ ಆಗ್ಬೇಕಾಗೈತಿ. ಅವು ತದನಂತರ ಎಫ್ ಟಿ ಒಗಳನ್ನ ಜನರೇಟ್ ಮಾಡಾಕ ತಾಲೂಕಾ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳ ಕಚೇರಿಗೆ ಸಲ್ಲಿಸಿದೀವಿ. ಅಲ್ಲಿಂತ್ರ ಅವರು ನಮಗೆ ಎಫ್ ಟಿ ಒ ಮಾಡಾಕ ಅವಧಿ ಪರ್ಮಿಷನ್ ಕೊಟ್ರ, ಪರವಾನಗಿ ಕೊಟ್ರ, ಅವನ್ನ ನಾವು ಆ, ಮುಂದುವರೆದ ಎಫ್ ಟಿ ಒ ಮಾಡಿಸಿ ಪೇಮೆಂಟ್ ಮಾಡೋ ಹಂತಕ್ಕ ಬರ್ತೀವಿ.
ಸರ್, ಈಗ ಒಂದಿಷ್ಟು ಸಪ್ಲೈಗಳ ಪೆಂಡಿಂಗ್ ಉಳ್ದಾವ ಅಂತ ಹೇಳಿದ್ರಿ ಸರ್, ಬಾಕಿ ಉಳ್ದಾವ ಅಂತ ಹೇಳಿದ್ರಿ. ಅವು ಯಾವ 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 ವರ್ಷದ ಬಾಕಿ ಉಳ್ದಾವ ಸರ್?
ಅವು ಇಪ್ಪತ್ ಇಪ್ಪತ್ತು, ಇಪ್ಪತ್ತೊಂದ, ಇಪ್ಪತ್ತೊಂದು, ಇಪ್ಪತ್ತೆರಡು ಹಿಂಗ ಹಳಿ ಓಲ್ಡ್ ಉಳ್ದಾವ. ಈಗ ಅವರ ಸಪ್ಲೈ ಬಿಲ್ಗಳನ್ನ ಇಪ್ಪತ್ತು ಇಪ್ಪತ್ತೊಂದರಿಂದ ಬಾಕಿ ಉಟ್ಕೊಂಡ್ ಕುಂತಾರ್ರಿ.
ಅಂದ್ರೆ ಇಪ್ಪ- ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು ಅಂದ್ರೆ ಮೂರು ವರ್ಷ ಸರ್.
ನಾಲ್ಕು ವರ್ಷ. ಹ್ಮ್ ನಾನಾ ತರದಿಂದ ಸಾಮಗ್ರಿ ವೆಚ್ಚ ಸರ್ಕಾರದಿಂದ ಬಂದಿದ್ರು ಸಹಿತ ತಾಲೂಕ ಪಂಚಾಯತ್ ಒಳಗಾಗ್ಲಿ ಅಥವಾ ನಮ್ಮ ಗ್ರಾಮ ಪಂಚಾಯತ್ ಒಳಗಾಗ್ಲಿ ಆ, ಸ್ವಲ್ಪ ಸ್ವಲ್ಪ ದಿವಸವು ಪೆಂಡಿಂಗ್ ಉಳ್ಕೊಂತ ಉಳ್ಕೊಂತ ನಾವು ಗ್ರಾಮ ಪಂಚಾಯತ್ ಅಂದ್ರ ಸ- ಎಲ್ಲಾ ಕಾಗದ ಪತ್ರಗಳನ್ನ ತಾಲೂಕಾ ಪಂಚಾಯತಿಗೆ ಸಬ್ಮಿಟ್ ಮಾಡಿದೀವಿ.
ಅಲ್ಲಿಂದ ಇಲ್ಲಿವರೆಗೂ ಎರಡ್ ಸಲ.
ಅಲ್ಲಿಂದ ಪೇಮೆಂಟ್ ಮಾಡಕ್ ನಮಗ್ ಅವಕಾಶ ಕೊಡ್ಬೇಕಾಯ್ತು.
ಅದು ಕರೆಕ್ಟ್ ಏನ್ ನಿಮ್ ಕಡೆಯಿಂದ ಪ್ರಾಬ್ಲಮ್ ಐತೆ ಸರ್, ತಾಲೂಕ್ ಪಂಚಾಯತ್?
ಇಲ್ಲ, ತಾಲೂಕಾ ಪಂಚಾಯತ್ ಅಂದ್ರೆ ಸ್ವಲ್ಪ ಕಾರಣಾಂತರ ಅವ್ರು ಯಾವ ಕಾರಣಕ್ಕಾಗಿ ಉಳಿಸಿದಾರೋ ಗೊತ್ತಾಗ್ಲಿಲ್ರಿ. ಅಲ್ಲಿ ಎ ಡಿ ಸರ್ ಅದಾರ.
ಸಪ್ಲೈ ಅವ್ರು ಉಳಿಬೇಕಾದ್ರೆ ಪಂಚಾಯತಿ ಸರ್, ತಾಲೂಕ್ ಪಂಚಾಯತಿ?
ತಾಲೂಕಾ ಪಂಚಾಯತ್ ಒಳಗೆ ಗೂಗಲ್ ಫಾರ್ಮ್ ತುಂಬೋದ್ರೊಳಗೆ ಅಲ್ಲಿ ಉಳಿಯತ್ತಾರ. ಈ ನಮ್ಮ ಸ ಇವರೆಲ್ಲ ಸಿಬ್ಬಂದಿಗಳೆಲ್ಲ ನಾವು ಹೋಗಿ ಮಾಹಿತಿ ಕೊಟ್ಟಿದೀವಿ. ಕೊಟ್ಟ ತಾಲೂಕಾ ಪಂಚಾಯತ್ ಅಂದ್ರೆ ಸ್ವಲ್ಪ ಪೆಂಡಿಂಗ್ ಉಳ್ದೈತಿ.
ಖತರ್ನಾಕ್ ಭ್ರಷ್ಟ ಲಂಚಕೋರ ಅಂದ್ರಾಳ್ ಇವನು ಮಾಡಿದ್ದು ಒಂದೊಂದಲ್ಲ. ದೇವರು ವರ ಕೊಟ್ಟರು ಪೂಜಾರಿ ವರ ನೀಡಿಲ್ಲ ಅನ್ನೋ ಹಾಗೆ ಬಡವರಿಗೆ, ಕೂಲಿ ಕಾರ್ಮಿಕರಿಗೆ ಅಂತ, ಹಳ್ಳಿಗಳ ಅಭಿವೃದ್ಧಿಗೆ ಅಂತಾನೆ ಕೇಂದ್ರ ಸರ್ಕಾರ ಸಾಕಷ್ಟು ಉದ್ಯೋಗ ಖಾತ್ರಿ ಯೋಜನೆಗಳನ್ನು ಜಾರಿಗೆ ತಂದಿದೆ. ಯೋಜನೆಗಳು ಕೂಡ ಜನಗಳಿಗೆ ತಲುಪಿದೆ, ಆದರೆ ದುಡ್ಡು ಮಾತ್ರ ಸಿಕ್ಕಿಲ್ಲ. ಇದಕ್ಕೆಲ್ಲ ಕಾರಣ ಇದೇ ಭ್ರಷ್ಟ ನೀಚ ಬುದ್ಧಿ ಹೊಂದಿರುವ ಲಂಚ ಅವತಾರ ಎಂದೇ ತಾಲೂಕಿನಲ್ಲಿ ಖ್ಯಾತಿ ಪಡೆದಿರುವ ಸಂಗನಗೌಡ ಹಂದ್ರಾಳ. ಈತ ಮಾಡುತ್ತಿರುವುದಾದ್ರೂ ಏನು ಅಂದರೆ, ಸರ್ಕಾರ ಉದ್ಯೋಗ ಖಾತ್ರಿ ಯೋಜನೆ ಕಾಮಗಾರಿಗಳ ಸಾಮಗ್ರಿ ಮೊತ್ತ ಬಿಡುಗಡೆ ಮಾಡಿರುತ್ತೆ. ನಂತರ ಇಲ್ಲಿ ಅಧಿಕಾರಿಗಳು M I S F T O ಮಾಡಿ ಎಲ್ಲವನ್ನೂ ಪೇಮೆಂಟ್ ಮಾಡಬೇಕು. ಇದನ್ನೆಲ್ಲ ಮಾಡಬೇಕಾದ್ರೆ ಎ ಡಿ ಸಂಗನಗೌಡ ಅಂದ್ರಾಳ ಇವನಿಗೆ ಗ್ರಾಮ ಪಂಚಾಯಿತಿಯವರು ಎಲ್ಲ ಫೈಲ್ಗಳನ್ನು ತಾಲೂಕು ಪಂಚಾಯಿತಿಗೆ ತಂದು ತೋರಿಸಬೇಕು. ಯಾರ್ಯಾರ ಬಿಲ್ಲು ಇರುತ್ತದೆಯೋ ಅವರೇ ಬಂದು ಜೊಲ್ಲು ಲಂಚಕೋರನಿಗೆ ದುಡ್ಡು ನೀಡಬೇಕು. ಒಂದು ವೇಳೆ ಲಂಚ ನೀಡದಿದ್ರೆ ನಿಮ್ಮ ಫೈಲ್ ಸರಿ ಇಲ್ಲ, ಕ್ರಿಯಾ ಯೋಜನೆ ಇಲ್ಲ, ಹಾಗೆ ಹೀಗೆ ಅಂತೆಲ್ಲ ಅಲೆದಾಡುವಂತೆ ಮಾಡ್ತಾನೆ. ಹೀಗೆ ಸುಮಾರು ವರ್ಷಗಳಿಂದ ಈ ಖತರ್ನಾಕ್ ಲಂಚಕೋರ ಅಲೆದಾಡಿಸ್ತಾ ಇದ್ದಾನೆ. ವೆಂಡರ್ಗಳು ಹಾಗೂ ಗ್ರಾಮಸ್ಥರು ಹಾಗೂ ಸದಸ್ಯರು ಮತ್ತು ಸಾಮಾಜಿಕ ಹೋರಾಟಗಾರರು ಈತನ ವಿರುದ್ಧ ಪ್ರತಿಭಟನೆಗೆ ಮುಂದಾಗಿ ಕ್ಯಾಕರಿಸಿ ಕ್ಯಾಕರಿಸಿ ಉಗಿತಾ ಇದ್ದಾರೆ.
ದುಡ್ಡು ಕೊಟ್ಟರು ಸಹಿತ ಆಗಲಂತ ಪರಿಸ್ಥಿತಿ ಒಳಗೆ ಬಂದೈತಿ. ಆದ್ರೂ ನಾವು ತಾಲೂಕ್ ಪಂಚಾಯತಿ ಅವ್ರಿಗೆ ಹೇಳಿ ಹೇಳಿ ನಾವು ಸ್ವತಃ ನಮ್ಮ ಊರಿನಿಂದ ಹೋಗಿ ಹೇಳಿದ್ರು ಮಾಡ್ತೀವಿ ಅನ್ನೋದು ಫೈಲ್ದಾಗ ಆದಿಲ್ಲ ಇದಿಲ್ಲ, ಫೈಲ್ದಾಗ ಆದಿಲ್ಲ ಇದಿಲ್ಲ ಅಂತ ಹೇಳ್ಕೊಂತ ಬರ್ತಾನು ಎ ಡಿ ಅವರಾದಂಥವ್ರು. ನಾವು ಪಂಚಾಯತಿ ವತಿಯಿಂದ ನಮ್ಮ ಊರಿಂದ ಗಾಡಿ ತಗೊಂಡ್ ಹೋಗುದು, ಏಳೆಂಟು ಮಂದಿ ಹೋಗುದು ಬರುದು ಹೋಗುದು ಬರುದು ಹೇಳಿ ಹೇಳಿ ಸಾಕಾಗಿ ಹೋಗೈತೆ ಅವರಿಗೆ.
ವರ್ಕ್ ಏನು ಸ್ಟಾರ್ಟ್ ಅದಾವು, ಸ್ಟಾಪ್ ಅದಾವು,
ಸ್ಟಾರ್ಟ್ ಅಲ್ ಸರ, ಕಟ್ಟಿ ಮುಗಿಸ್ಯಾರ್ರಿ ಸರ ಮಂದಿ.
ಕಟ್ ಅಂತ ಯಾರಾಗಿದ್ದಾರೆ?
ಕಟ್ ಅಂತ ನಮ್ಮ ಪಂಚಾಯತಿ ಅವ್ರು ಹೇಳಿ ಸರ. ಬಿಲ್ ಮಾಡ್ಬೇಕನ್ನೋಕನ ಅವ್ರು ನಮ್ಮ ಪಂಚಾಯತಿಗೆ ಒಮ್ಮೆ ಖುದ್ದಾಗಿ ಅವ್ರನ್ನ ಕರೆಸಿದಾಗ ಈಗ ದನ ಸಡ್ ಮಾಡಬೇಡ್ರಿ ಹೆಡ್ಡ ಪೇಡ ಅಂತ ಅವರ ಖುದ್ದಾಗಿ ನಮ್ಮ ಪಂಚಾಯತಿಗೆ ಬಂದು ಹೇಳಿ ಹೋದ್ರು. ಏನು ದುಡ್ಡರ ಕೊಟ್ರು ಮಾಡ್ತಾನ ಅನ್ನುವಂತ ಮಾತು ಹೇಳವಲ್ಲ, ಬಿಟ್ಟು ಬಿಡುವಲ್ರಿ ಅವ್ರು. ಒಂದು ನೂರು ಬರೀ ಹೋಗ್ಯವ್ ಸರ ನಮ್ಮ ಪಂಚಾಯತಿ ವತಿಯಿಂದ ನಾವು ಒಂದು ಕೆಲಸ ಮಾಡಿಕೊಟ್ಟಿಲ್ರಿ ಅವ್ರು. ಬರೀ ದಿನ ಪಾಯಿಲ್ ಅತ್ತಾಗಿ ನಿತ್ತಾಗಿ ಕಿತ್ತಾಕೋದು, ಇತ್ತಾಗಿ ಅತ್ತಾಗಿ ಕಿತ್ತಾಕೋದು, ಇದ ಒಂದ ದಂಧೆಗೆ ಶುರು ಆಗಿಬಿಟ್ಟೈತಿ.
ಈಗ ಪಬ್ಲಿಕ್ ಏನಾರ ಸವಲತ್ತು ಸಿಕ್ಕಾವಿಲ್ಲ?
ಯಾರೂ ಇಲ್ರಿ ಸರ. ಪಾಪ ಕಟ್ಕೊಂಡ್ ನಾನು ಕಟ್ಕೊಂಡಿದ್ದೂನ ಎಂಬತ್ತು ಪಾಯಿಲ್ ಹಂಗ ಉಳ್ದವ್ರಿ ಅವು ಪಂಚಾಯತಿ ಒಳಗ. ಆಲ್ರೆಡಿ ಅವಕುರುವ ಬಿಲ್ ಇಲ್ರಿ.
ಸಿದ್ದರಾಯ ಹೊಸಮನಿ ಮಾತಾಡೋದು ಕಟ್ಕೊಳ್ಳಿಂದ. ರೈತರು ಎರೆಹುಳಿ ತೊಟ್ಟಿ, ಗೊಬ್ಬರ ಇವು ಮತ್ತ ಕೃಷಿ ಹೊಂಡ, ಬದು ನಿರ್ಮಾಣ ಯಾವ್ದು ಯಾವ ತರ ಕ್ರಿಯಾಯೋಜನೆ ಆದ್ರೂ ಒಂದು ಬಿಲ್ ಮಾಡಾಕ್ತಿರಲ್ಲ. ರೈತರು ಬಂದ್ ಬಂದು ಪಂಚಾಯತಿಗೆ ಬಿಲ್ ಯಾಕೆ ಮಾಡವಲ್ಲ ಅಂತ ಕೇಳಿರು. ನಾವ್ ಹೇಳ್ತೀವಿ ಪಂಚಾಯತಿಯಿಂದ ಆಗ್ಯಾವ ಅಂತ ಅನ್ಕೂಲಿ ಆಗ್ಯಾವ, ಆಕೆಲ್ಲ ಕಟ್ಟಿ ಎಲ್ಲ ಮುಗ್ಸ್ಯಾರ. ಹೊಳ್ಳಿ ಅವರು ಹೊಳ್ಳಿ ಬಿಲ್ ಮಾಡಾಕ್ತಾ ಇರಲ್ಲ. ಎರಡೆರಡು ಮೂರ್ ಮೂರ್ ವರ್ಷ ಅದು ಹೊಳ್ಳಿ ಬೀಳಾಕತ್ತು, ದನ ಸಡ್ಡು ಹಾಳಾಕತ್ತು. ಕರೆ ಅವ್ರು ಏನೋ ಅವ್ರಿಗೆ ಬಿಲ್ ಮಾಡಾಕ್ತಾ ಇರಲ್ಲ. ಬಿಲ್ ಯಾಕೆ ಮಾಡಿ ಅಂತ ಕೇಳಿದ್ಕೂಡ್ಲೆ ಎಡಿ ಸರ್ ಹೇಳ್ತಾರು, ಏ ನಮ್ಗೆ ಆದ್ ಬಂದಿಲ್ಲ, ಇದಾಗಿಲ್ಲ, ಮತ್ತ ಅಲ್ಲಿ ಸಾಹೇಬ್ರಿಗೆ ರೊಕ್ಕ ಕೊಡ್ಬೇಕು, ಅದನ್ನ ಕೊಡ್ಬೇಕು ಅಂತ ಹೇಳ್ಕೊಂತ ಬಂದ್ರು. ಇನ್ನೂ ಅವ್ರಿಗೆ ಬಿಲ್ ಮಾಡಾಕ್ತಾ ಇರಲ್ಲ. ಒಂದೊಂದ್ ಸಾಲಿ ವರ್ಕ್ ಮಾಡೋ ಸಾಲಿ ವರ್ಕ್ ಮಾಡಿದವ್ರಿಗೂ ಪಾಪ ಕಾಂಟ್ರಾಕ್ಟರ್ಗೆ ಬಿಲ್ ಮಾಡಾಕತ್ತಾ ಇರಲ್ಲ ಅವ್ರು. ಇದೇ ತರ ಮಾಡ್ಕೊಂತ ಹೊಂಟ್ರ ಅವರು. ಯಾರು ಬಂದ್ರು ಕ್ರಿಯಾಶೀಲ ಮಾಡ್ಕೊಡವಲ್ರಿ ಊಟ.
ಈಗ ಏನ ರೊಕ್ಕ ಕೇಳ್ಯಾರ ಅಂತಿರಲ್ಲ, ಏನ್ ರೊಕ್ಕ ಕೇಳಿದಾರ ಮಾತಿಲ್ಲ ಅಷ್ಟೇ ಕೇಳಿದಾರ ಏನ್ ತಗೊಂಡಿದಾರ್ರಿ?
ಅದು ಅಮೌಂಟ್ ಕೊಟ್ಟದ್ರಿ ಅವ್ರಿಗೆ. ಆಗ ಇದು ನಮ್ಮ ಕ್ರಿಯಾಜನ ನಮ್ಮ ಸಂಬಂಧ ರೈತರು ಒಂದೊಂದು ಬಂದು ಕೊಟ್ಟಾರು, ನಾವು ಕೊಟ್ಟಿದೀವು. ಕೊಟ್ಟರು ತರ ಅವ್ರು ಏನ ತರ ತಗೊಂಡ್ರು ಸರ್ ಇಲ್ಲಿ ಬಿಲ್ ಮಾಡಕ್ ಇರಲ್ಲ. ಚೆಕ್ ಚೆಕ್ ಮೆಜರ್ಮೆಂಟ್ ಮಾಡಿ ಎಲ್ಲ ಮಾಡ್ರು, ಬಿಲ್ ಮಾಡಕ್ ಇರಲಿಲ್ಲ ಅವ್ರು.
ಮತ್ತೆ ಈಗ ನೀವು ಮತ್ತೆ ಈಗ ದುಡ್ಡು ಕೊಟ್ರೆ ಕೇಳ್ಬೋದಿತ್ತಲ್ಲ.
ಎಲ್ಲಾ ತರ ಕೇಳ್ಬೇಕು, ಆ ಸರ್ ಹೇಳ್ಬೇಕು, ಸಾಹೇಬ ಭೇಟಿ ಆಗ್ಬೇಕು, ಇದನ್ನ ಹೇಳ್ತಕೊಂತ ಬಂದ್ರೆ ಕರಿ ಮಾಡಕ್ ಇರಲಿಲ್ಲ ಏನೋ ಅವ್ರಿಗೆ. ಅವ್ರು
ಮತ್ತೆ ಈಗ ಏನಂತಾರ್ರಿ ಅವ್ರು ಕೊನೆಗ್ರಿ?
ಮಾಡ್ತೀವಿ ಅಂತಾರೆ, ಮಾಡ್ತೀವಿ ಮಾಡ್ತೀವಿ ಹಂಗಾರ ರೈತರಿಗೆ ರೈತರು ನಾವು ಹೇಳು ಸುಳ್ಳು ಸುಳ್ಳು ಹೇಳೋಗೈತ್ ಬರೀ. ಏಡಿ ಸರ್ ಹೇಳಕ್ ಬಂದ ಕೂಡಲೇ ಇಲ್ಲ ರೈತರು ಮಾಡ್ತೀವಿ ನಾವು ಮಾಡಾಕ್ತೀವಿ ಅನ್ಕೊಂತ ಬಂದ್ರೆ ಇನ್ನೋರಿಗೆ ಮಾಡಕ್ ಇರಲಿಲ್ಲ ಒಟ್ಟ ಇವ್ರು.
ಈಗ ನಿಮ್ಮ ಹತ್ರ ದುಡ್ಡು ತಗೊಂಡಾರ, ಎಲ್ಲಾರು ಕಡೆ ದುಡ್ಡು ತಗೊಂಡಾರ.
ತಗೊಂಡಾರ, ಎಲ್ಲಾ ಕಡೆ ದುಡ್ಡು ತಗೊಂಡಾರಿ. ಅವ್ರು ಇನ್ನೂ ಹೊಳ್ಳಿ ಅವರು ರೆಸ್ಪಾನ್ಸ್ ಕೊಡವಲ್ರ ಒಟ್ಟ ಅವ್ರ. ರೈತರಿಗೆ ಹೇಳಿ ಸುಳ್ಳು ಹೇಳೋದಾಗಿ ಬಿಡತ್ ನಾವು. ರೈತರಿಗೆ ಎಲ್ಲಿ ಹೇಳೋದಾಕತ್ ಮತ್ತೆ ಸರ್ ಸಾಹೇಬ್ ರೊಕ್ಕ ಕೇಳ್ತಾರೋ, ಅವ್ರು ಕೊಡ್ಬೇಕು ಅನ್ಕೂಲ ಅವ್ರು ನಮ್ ಕಂಗಾಲಿಗೆ ನಮ್ನ ಬೇಕಾಯ್ತು ಬಿಡ್ತಾರ ಅಲ್ಲಿ ರೈತರು.
ನಮ್ ಒಟ್ ನಮ್ ಪೇಮೆಂಟ್ ಆಗೋದು
ನಮಗ ಏನ್ರಿ ರೈತರ ಸಂಬಂಧ ಇದು ಮಾಡಕ್ ಬಂದಿರ್ತೀವಿ, ರೈತರಿಗೆ ಮಾಡ್ಬೇಕು ಕೊಡ್ಬೇಕಲ್ಲ, ರೈತರು ಮಾಡಿ ಕೊಡವಾರ ಅವ್ರು. ಅಕ್ಕ ದನದ ಸಡ್ಡ ಅದು ಮತ್ತೆ ಇವು ಕೃಷಿ ಹೊಂಡ ಆತಿ ಇವ್ ಏನಾದ್ರು ಒಳ್ಳೆ ಬೆಳಕಾದ್ರು ಇನ್ನವ್ರಿಗೆ ಪೇಮೆಂಟ್ ಮಾಡವಲ್ರಿ ಅವ್ರು ಒಟ್ಟ. ಬರೀ ಮಾಡ್ತೀವಿ ಅಂತಾರ, ಮತ್ತೆ ಅದ್ರಾಗ ಅಮೌಂಟ್ ಕೇಳ್ತಾರ. ಬರೀ ಕ್ರಿಯಾಜನ್ಸಿದಕ್ಕೆ ಅಮೌಂಟ್ ಕೇಳ್ಯಾರ ಅವ್ರಿ.
ಪ್ರಯೋಜನ ಮಾಡ್ಬೇಕ್ರಿ.
ಹಾ, ಕ್ರಿಯಾಜ ಮಾಡಕ್ ಒನ್ ಪರ್ಸೆಂಟ್ ಕೇಳ್ಯಾರ ಇವ್ರು. ಕೇಳ್ಕೊಂತ ಬಂದ್ರ ಇನ್ನವ್ರಿಗೆ ಒಳ್ಳೆ ಮಾಡಕ್ ಪೇಮೆಂಟ್ ಮಾಡವಲ್ರಿ ಒಟ್ಟ.
ಎ ಡಿ ಅವ್ರ ಹೆಸರೇನು?
ಹಂದ್ರಾಳ ಸಂಗನಗೌಡ ಹಂದ್ರಾಳ ಅಂತ ಹೇಳಿ ಹೇಳಿ ಅವ್ರಿ
ಈ ದುಡ್ಡು ನೀವು ಅವ್ರ ಕೈಯಾಗ ಕೊಟ್ಟಿದ್ರಿ.
ಕೊಟ್ಟತ್ರಿ.
ಭೀಮಪ್ಪ ಯಲ್ಲಪ್ಪ ಹಳೆ ಮನಿ, ನಮ್ಮ ಚುಂಚನೂರು ರೀ. ದನ ಸಡ್ ಕಟ್ಕೊಳಕ ಒಂದು ಪಂಚಾಯತಿ ಬಂದು ಕೇಳಿವಿ, ಕಟ್ಕೋ ಅಂದ್ರು. ಜಿ ಪಿ ಎಸ್ ಮಾಡಿರು. ಜಿ ಪಿ ಎಸ್ ಮಾಡಿದ್ದಿಂದ ಅಂತ ಅಂತ ಹೋಗಿ ಫೋಟೋ ತೆಕ್ಕೊಂಬಂದು ಕೊಡಂದ್ರು. ಫೋಟೋ ತೆಕ್ಕೊಂಬಂದು ಕೊಟ್ಟಿವ್ರಿ. ಬಿಲ್ ಮಾಡ್ತೀವಿ ಅಂದ್ರೆ ಎರಡು ವರ್ಷ ಆದರೂ ಬಿಲ್ ಮಾಡ್ತಾ ಇಲ್ಲ. ಪಂಚಾಯತಿಯವ್ರು ಹೇಳ್ತಾರೋ, ತಾಲೂಕ್ ಪಂಚಾಯತಿಯವ್ರು ಹೇಳ್ತಾರೆ ರೀ. ಎರಡು ವರ್ಷದಿಂದ ನಾವು ಹಣ ರೊಕ್ಕ ಹಾಕಿ ದುಡ್ಡು ಕಟ್ಕೊಂಡು ಸಡ್ ಕಟ್ಕೊಂಡು ಸಾಲ ಮಾಡ್ಕೊಂಡು ಕುಂತೀವ್ರಿ.
ಈಗ ನೀವು ಕಟ್ಕೊಂತ ಹೇಳಿದಾರೆ, ಕಟ್ಕೊಂತ ಹೇಳ್ಯಾರ, ಬಂದ್ ಫೋಟೋ ಹೊಡ್ಕೊಂಡ್ ಹೋಗ್ಯಾರ.
ಇನ್ನು ಕಟ್ಕೊಂತ ಹೇಳ್ಯಾರ್ರಿ. ಫೋಟೋ ಹೊಡ್ಕೊಂಡು ಹೋಗ್ಯಾರ್ರಿ. ಜಿ ಪಿ ಎಸ್ ಆಗೈತ್ರಿ. ಇಲ್ಲಿ ಫೈಲ್ ಮಾಡ್ಕೊಂಡಾರಿ, ಪಂಚಾಯತಿ ಫೈಲ್ ಮಾಡ್ಕೊಂಡಾರು. ತಾಲೂಕ್ ಪಂಚಾಯತಿ ಮ್ಯಾಗ ಹೇಳಾಕತ್ತಾರ್ರಿ. ಬಂದ್ ಯಾವಾಗ ಕೇಳ್ರಿ ಪೆಂಡಿಂಗ್ ಇಡಂದಾರು, ನಮ್ ಬಿಲ್ ಸ್ಯಾಂಕ್ಷನ್ ಇಲ್ಲ ಅಂತ ಹೇಳ್ತಾರ್ರಿ. ತಾಲೂಕ್ ಪಂಚಾಯತಿ ಅವ್ರ ಹೆಸರು ಹೇಳ್ತಾರ್ರಿ ಅವ್ರು. ಅಡ್ಡ ಅಡ್ಡ ಸಾಕತ್ತೀವ್ರಿ. ಉಸ್ಕಿನ ರೊಕ್ಕ ಕೊಟ್ಟಿಲ್ಲ, ಸಿಮ್ಟಿನ ರೊಕ್ಕ ಕೊಟ್ಟಿಲ್ಲ, ಅವ್ರ ಉದ್ರಿ ಮಾಡ್ಕೊಂಡ್ ಬಂದೀವ್ರಿ. ಅವ್ರು ನಮಗ್ ಕೇಳ್ತಾರು, ನಾವ ಬಿಲ್ ಬಂದಿಂಗ್ ಕೊಡ್ತೀವಿ ಅಂತ ನಾವು ಅನ್ನಕತ್ತೀವಿ. ಏನ್ ಯಾಕೆ ಇಟ್ರ ಅಂತ ಗೊತ್ತಾಗತ್ತೆ. ಏನ್ ರೊಕ್ಕ ಬೇಕಾಗ್ಯಾವ ಏನಂದ್ರೆ ರೊಕ್ಕನೂ ಕೇಳಾಕ ತಯಾರಿಲ್ರಿ ಅವ್ರು. ಇಟ್ಕೊಡಂದ್ರ ಅದ್ರ ಪಟ್ಕರ ನಾವು ಅದನ್ನ ಬಿಲ್ ತಿಕ್ಕೊಳಕ್ ಬರ್ತೈತ್ರಿ, ಅದನ್ನು ಹೇಳಾಕ ತಯಾರಿಲ್ರಿ ಯಾರು. ಯಾವಾಗ ನೋಡ್ತೀವಿ ಅವಾಗ ತಾಲೂಕ್ ಪಂಚಾಯತಿ ಮ್ಯಾಗ ಹೇಳಾಕತ್ತಾರೆ. ಪಂಚಾಯತಿ ನಾವ್ ಇಲ್ಲಿ ಬಂದ್ ಕೇಳೋದು, ಹೊಳ್ಳಿ ಹೋಗೋದ್ರಿ.
ಎಷ್ಟು ವರ್ಷದಿಂದ ಅಡ್ಡಾಡ?
ಎರಡು ವರ್ಷ ಆತ್ರಿ, ಎರಡು ವರ್ಷ ಆತ್ರಿ. ನಾವು ಕಟ್ಟಡ ಶಾಲ ಮುಗಿದವ ಎರಡು ವರ್ಷ ಆತ್ರಿ ನಂದು. ಹಳೇದಾಗ ಹೋದ್ ದನ ಸಲ್ರಿ.
ಸಂಗನಗೌಡ ಅಂದ್ರಾಳ್ ಇವನು ಸರಿಯಾಗಿ ಕಚೇರಿಯಲ್ಲಿ ಕೂಡ ಇರೋದಿಲ್ಲ. ಕೆಲಸಕ್ಕೆ ಅಂತ ತಾಲೂಕು ಪಂಚಾಯಿತಿಗೆ ಬಂದರೆ ನಾನು ಸೈಟ್ ವಿಸಿಟ್ಗೆ ಬಂದಿದ್ದೇನೆ ಅಂತ ಆರೈಕೆ ಉತ್ತರ ನೀಡಿ ತನ್ನ ಮನೆ ಕೆಲಸವನ್ನ ಮಾಡ್ಕೊಳ್ತಾ ಇದ್ದಾನೆ. ಈತನನ್ನ ಕೇಳೋರು ಯಾರೂ ಇಲ್ಲದಂತಾಗಿದೆ. ಈ ವಿಷಯ ಕುರಿತು ನಮ್ಮ ಮಾಧ್ಯಮದವರು ರಾಮದುರ್ಗ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಯಾದ ಬಸವರಾಜ ರೈನಾಪುರ್ ಇವರನ್ನ ಭೇಟಿ ಮಾಡಿ ಕೇಳಿದಾಗ ಮೊದಲಿಗೆ ಸೈಟ್ ವಿಸಿಟ್ಗೆ ಹೋಗಿದ್ದಾರೆ ಎಂದು ಸುಳ್ಳು ಹೇಳಿದ್ರು. ಯಾವ ಸೈಟ್ ಅಂತ ಕೇಳಿದ್ರೆ ಅವರ ಮನೆಯಲ್ಲಿ ಕಾರ್ಯಕ್ರಮ ಇದೆ, ಮನೆಗೆ ಹೋಗುವಾಗ ಸೈಟ್ ವಿಸಿಟ್ ಮಾಡಿ ಹೋಗ್ತಾರೆ, ಆದರೆ ಯಾವ ಸೈಟ್ ಅಂತ ಗೊತ್ತಿಲ್ಲ ಎಂದು ಹಾರೈಕೆ ಉತ್ತರ ನೀಡಿದ ತಾಲೂಕು ಪಂಚಾಯಿತಿ ಇಒ ಬಸವರಾಜ ರೈನಾಪುರ್.
ಕೆಳಮಟ್ಟದ ಅಧಿಕಾರಿಗಳು ಗ್ರಾಮ ಪಂಚಾಯಿತಿ ಪಿಡಿಒಗಳು ಕೆಲಸಕ್ಕೆ ಬಂದಿದ್ದಾರೆ ಎಂಬುದು ಅರಿಯದ ಮೇಲಧಿಕಾರಿಗಳು ಕೂಡ ಯಾವ ರೀತಿಯಾಗಿ ಸರ್ಕಾರದ ಕೆಲಸವನ್ನು ನಿಭಾಯಿಸ್ತಾ ಇದ್ದಾರೆ ಎಂಬುದು ಸ್ಪಷ್ಟವಾಗಿ ಕಂಡುಬರುತ್ತೆ. ಈ ಭ್ರಷ್ಟ ಸಂಗಮೇಶ ಅಂದ್ರಾಳ ಈತನ ಇನ್ನೂ ಸಾಕಷ್ಟು ಅಸಲಿ ಮುಖವನ್ನ ಮುಂದಿನ ಭಾಗದಲ್ಲಿ ಎಳೆ ಎಳೆಯಾಗಿ ಬಯಲಿಗೆ ತಂದು ತೋರಿಸ್ತೇವೆ. ಈಗಲಾದರೂ ಮೇಲಧಿಕಾರಿಗಳು ಈತನ ಮೇಲೆ ಯಾವ ರೀತಿ ಕ್ರಮ ಜರುಗಿಸ್ತಾರೆ ಎಂಬುದು ಕಾದು ನೋಡಬೇಕು. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ವಿಕೆ ಫೈವ್ ನ್ಯೂಸ್. ಇದು ವಿಶಾಲ ಕರ್ನಾಟಕದ ಸುದ್ದಿ. ವಿಕೆ ಫೈವ್ ಸುದ್ದಿಗಳನ್ನು ವೀಕ್ಷಿಸಲು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ನೋಟಿಫಿಕೇಶನ್ಗಾಗಿ ಐಕನ್ ಬೆಲ್ ಕ್ಲಿಕ್ ಮಾಡಿ.